news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೂದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚರಹಳ್ಳಿ ಗ್ರಾಮದ ಹಳ್ಳಿ ಹೈದ ಪ್ರತಿಭಾವಂತ ಎಚ್ ವಿ ಆನಂದ್ ರವರ ಎಲೆಮರೆ ಕಾಯಿಯ ಸಾಧನೆಗಳ ಗೈದ ಸುದ್ದಿ ನಿಮ್ಮ news karnataka one ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಚರಹಳ್ಳಿ ಗ್ರಾಮದ ವೆಂಕಟೇಶಪ್ಪ ಚೌಡಮ್ಮರವರ ದಂಪತಿಯ ಮಗನಾದ ಎಚ್ ವಿ ಆನಂದ್ ರವರ ಪತ್ನಿ ಗಾಯತ್ರಿ ಇವರುಗಳ ಮಕ್ಕಳಾದ Pavitra A, Tanushree A, Nikhil A, H V Anand ರವರು ವಿದ್ಯಾಭ್ಯಾಸ ಹತ್ತನೇ ತರಗತಿ. ಇವರ ವಿದ್ಯಾಭ್ಯಾಸ ಬೂದಿಗೆರೆ ಗ್ರಾಮದ ಶ್ರೀ ಸಿದ್ಧಗಂಗಾ ಪ್ರೌಢಶಾಲೆಯಲ್ಲಿ. ಮನೆ ಕಡೆ ಬಡತನದಿಂದ ಜೀವನ ಸಾಗಿಸ್ತಿದ್ರಿಂದ ಹತ್ತನೇ ತರಗತಿಗೆ ತೃಪ್ತಿ ಪಡೆಯಬೇಕಾಯಿತು. ಸಂಸಾರವನ್ನ ನಿಭಾಯಿಸಲು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬುಕ್ ವ್ಯಾಪಾರವನ್ನ ಜಾತ್ರೆಗಳಲ್ಲಿ, ಕಸಬ ಸಮ್ಮೇಳನಗಳಲ್ಲಿ, ಇನ್ನಿತರೆ ಸಮ್ಮೇಳನಗಳಲ್ಲಿ ದೂರದ ಜಿಲ್ಲೆಗೆ ಬುಕ್ ಮಾರಾಟ ಮಾಡಲು ಹೋಗಿ ಮಾರಾಟ ಮಾಡಿ ಬಂದ ಹಣದಿಂದ ಜೀವನವನ್ನ ಸಾಗಿಸ್ತಿದ್ರು ಅಂತ ಹೇಳಿ ತಿಳಿಸಿದ್ದಾರೆ. ಬುಕ್ ಮಾರಾಟದ ಜೊತೆ ಜೊತೆಯಲ್ಲಿ ನನ್ನ ಸೇವೆ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತದೆ. ನನ್ನ ಸೇವೆಯನ್ನ ಗುರುತಿಸಿ ಜಾತ್ರೆ ವ್ಯಾಪಾರಸ್ಥರ ಸಂಘ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರು. ತದನಂತರ ಹಲವಾರು ಪ್ರಶಸ್ತಿಗಳು ಸಹ ನನ್ನ ಮಡಲಿಗೆ ಬಂದು ಸೇರಿತು. ಎರಡ್ ಸಾವಿರದ ಇಪ್ಪತ್ತೈದು ಸಮಾಜ ಸೇವಾ ಪ್ರಶಸ್ತಿ, ಇಪ್ಪತ್ತಾರನೇ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸಮಾಜ ಸೇವಾ ಪ್ರಶಸ್ತಿ, ಹೊಸಕೋಟೆ ನಗರದ ವರದಾಪುರ ಜಾತ್ರೆ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಹಂಚರಹಳ್ಳಿ ಎಚ್ ವಿ ಆನಂದರವರಿಗೆ ಕನ್ನಡ ಫಿಲ್ಮ್ ಚೇಂಬರ್ ವತಿಯಿಂದ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾದರು. ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕನ್ನಡ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎಂಎಸ್ ರವೀಂದ್ರ ಸೇರಿದಂತೆ ಹಲವಾರು ಗಣ್ಯರು ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ರು. ಹೊಸಕೋಟೆ ನಗರದ ವರದಾಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಕನ್ನಡ ಕಸ್ತೂರಿ ಸಂಘದ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ, ಸಮಾಜ ಸೇವಾ ರತ್ನ ಎರಡ್ ಸಾವಿರದ ಇಪ್ಪತ್ತೈದು, ಕನ್ನಡ ನಾಡಿನ ಹೆಮ್ಮೆಯ ಸಾಧಕರಿಗೆ ಹೊಸ ಸಂವತ್ಸರದ ಸನ್ಮಾನ, ಹೊಸ ಮನ್ವಂತರದ ಈ ಸಂವತ್ಸರ ನಿಮ್ಮ ಸಾಧನೆಗೆ ನಮ್ಮ ಸನ್ಮಾನ ಎಂಬ ಪ್ರಶಸ್ತಿ, ಇನ್ನು ಅನೇಕ ಪ್ರಶಸ್ತಿಗಳು ಹಾಗೂ ಪ್ರಶಸ್ತಿ ಪತ್ರಗಳು ಪಡೆದುಕೊಂಡಿರುವ ಎಲೆಮರೆ ಕಾಯಿಯಾಗಿ ಅನೇಕ ರಂಗಗಳಲ್ಲಿ ಸಾಧನೆ ಮಾಡಿರುವ ಜಾತ್ರಾ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು, ಸಮಾಜ ಸೇವಾ ರತ್ನ ಎರಡ್ ಸಾವಿರದ ಇಪ್ಪತ್ತೈದು ವಿಜೇತರು ಹಾಗೂ ಪವಿತ್ರ ಎಂಟರ್ಪ್ರೈಸಸ್ ಮಾಲೀಕರಾದ ಶ್ರೀ ಹಂಚರಹಳ್ಳಿ ಆನಂದ್ ಎಚ್ವಿ ರವರು ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಉನ್ನತ ಪದವಿ ಪ್ರಶಸ್ತಿಗಳನ್ನ ಪಡೆಯಲಿ ಅಂತ ಹೇಳಿ news karnataka one ತಂಡ ಶುಭ ಹಾರೈಸುತ್ತದೆ. ಹೊಸಕೋಟೆ ನಗರದ ವರದಾಪುರದ ಸರ್ಕಾರಿ ಶಾಲೆ ಆವರಣದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ವರದಾಪುರ ಶಾಲೆಯ ಮಹಿಳಾ ಶಿಕ್ಷಕರನ್ನ ಸಮಾಜ ಸೇವಕರು ಹಾಗೂ ಜಾತ್ರೆ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಆನಂದ್ ಎಚ್ವಿ ರವರನ್ನ ಅಭಿನಂದಿಸಿದರು.
ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿಹ ಶಿವ ಪರಮ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.